ನಾನು ಈಗ ಹೇಳುವಂತಹ ಮಹಿಳೆಯರು ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀ ಬಸವರಾಜ್ ಅಮೀನಬಾವಿ, ಶ್ರೀ ಸಿದ್ದಯ್ಯ, ಶ್ರೀಮತಿ ಕಸ್ತೂರಮ್ಮ ಹಾಗೂ ಶ್ರೀ ಈರಪ್ಪ ಅವರು ದಯವಿಟ್ಟು ವೇದಿಕೆಗೆ ಬಂದು ಹಿಂದಿರುವಂತಹ ಆರಂಭ ಮಾಡ್ತಾ ಇದ್ವಿ. ತಾವೆಲ್ಲರೂ ನೋಡ್ತಾ ಇದ್ದೀರಿ, ಪೂಜ್ಯರ ಸಾನ್ನಿಧ್ಯದೊಳಗ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು ಈಗಾಗಲೇ ಕಾರ್ಯಕ್ರಮಕ್ಕೆ ಆಗಮಿಸಾರ. ಮಾನ್ಯ ಸಚಿವರಾದ ಶ್ರೀ ಸಂತೋಷ್ ಆಗಮಿಸಾರ.
ಈರಣ್ಣ ರಾಜು ಅವರು ಫಲ, ಪುಷ್ಪ ಮತ್ತು ಸ್ಮರಣಿಕೆಯೊಂದಿಗೆ ಪೂಜ್ಯರನ್ನು ಗೌರವಿಸಲು ವಿನಂತಿಸುತ್ತೇನೆ.
ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿಯವರ ಆಗಮನಕ್ಕಾಗಿ ನಮ್ಮೆಲ್ಲರ ಕಾತುರ. ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಆರಂಭ ಆಗ್ತದೆ. ತಾವೆಲ್ಲರೂ ಮಾತ್ರ ದಯವಿಟ್ಟು ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮೆಲ್ಲರ ಹೆಮ್ಮೆಯ ಮಾನ್ಯ ಶ್ರೀ ಚಂದ್ರಕಾಂತ್ ಬೆಲ್ಲದವರ ಅಭಿನಂದನಾ ಸಮಾರಂಭಕ್ಕೆ ತಾವೆಲ್ಲರೂ ಪ್ರೀತಿಯಿಂದ ಅಭಿಮಾನದಿಂದ ಆಗಮಿಸಿ. ಅಂತರ ಸಂಯಮ ಕೂಡ ಇಲ್ಲ. ಶ್ರೀ ಪ್ರಹ್ಲಾದ್ ಜೋಶಿ ಅವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಾರ. ದಯವಿಟ್ಟು ಎಲ್ಲ ಬಂಧುಗಳು ಎದುರಿಗಿನ ಆಸನಗಳೊಳಗೆ ಕುತ್ಕೋಬೇಕು.
ಗೌರವ ಪೂಜ್ಯರನ್ನು ಗೌರವಾನ್ವಿತರನ್ನು
ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀವಿ. ಎಲ್ಲ ಬಂಧುಗಳಲ್ಲಿ ವಿನಂತಿ, ದಯವಿಟ್ಟು ಯಾರು ಅಣ್ಣ ಬಸವಣ್ಣ ತಮ್ಮ ಪರಮಗುರು ಅಂತ ನಂಬಿದವರು ಇಲ್ಲಿನ ಗಣ್ಯ.
ಗೌರವಿಸಬೇಕು. ಮಾನ್ಯ ಕಾರ್ಮಿಕ ಸಚಿವರು, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಅತಿಥಿಗಳಾಗಿ ಪಾಲ್ಗೊಳ್ಳುವುದರ ಜೊತೆಗೆ
ನಮಃ. ಇವನಾರವ ಇವನಾರವ ಇವನಾರ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಶ್ರೀ ಗುರು ಬಸವಲಿಂಗ.
ಇದೇ ಸಂದರ್ಭದೊಳಗ ಮತ್ತೊಂದು ಪುಸ್ತಕ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಕಾರ್ಮಿಕ ಇಲಾಖೆಯ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಶ್ರೀ ಸಂತೋಷ್ ಲಾಡ್ ದೊಡ್ಡ ಹೊಳೆ ದಾಟಿದವರು ಈ ಪುಸ್ತಕದ ಹೇಳಿದಂಗ ಬಸವ ಕಾಯಕ ನಿಷ್ಠೆ ಮೆಟ್ಟಿಲಾಗಿವೆ ನಿಮಗೆ 100 ಹೆಜ್ಜೆಯ ನೂರಿ ಸರ್ವೋದಯ. 100 ಹೆಜ್ಜೆಗಳಿಗೆ ಮುನ್ನುಡಿಯಾಗಿ ಇವತ್ತ 85ರ ಸಂಭ್ರಮದ ಹೆಜ್ಜೆ. ಇಷ್ಟು ಶಾಂತ ಗುರಪ್ಪ ಬೆಲ್ಲದವರಿಗೆ ನಮ್ಮೆಲ್ಲರ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು. ಇನ್ನಷ್ಟು ಅದೇ ಹೊತ್ತಿಗೆ ಅವರ ಜೊತೆಗೆ ಊರುಗೋಲಾಗಿ ನಿಂದವರು ಶ್ರೀಮತಿ ಲೀಲಾವತಿ ಚಂದ್ರಕಾಂತ ಬೆಲ್ಲದ್ ಅವರಿಗೆ ಚಂದ್ರಕಾಂತ ಬೆಲ್ಲದವರು ತುಂಬಿಕೊಳ್ಳುವಂತಹ ಪ್ರೀತಿಯ ಅಭಿನಂದನೆಯನ್ನ ನೆರವೇರಿಸಿಕೊಟ್ಟಿರ. ವೀರಗಾಸೆ ಕುಣಿತ. ಆದ್ರೆ ಇವರಿಗೆ ಖಡಕ್ ನಡೆನುಡಿಯಿಂದ ಸಮಾಜ ಪರ ಕಾಳ
ಅವರು ಫಲ, ಪುಷ್ಪ ಮತ್ತು ಸ್ಮರಣಿಕೆಯೊಂದಿಗೆ ಪೂಜ್ಯರನ್ನು ಗೌರವಿಸಲು ವಿನಂತಿಸುತ್ತೇನೆ.
ಈ ಸಂಭ್ರಮದ ಸಾನ್ನಿಧ್ಯ ವಹಿಸಿದಂಥ ಇನ್ನೋರ್ವ ಪೂಜ್ಯರವರು ಗೌರವಾನ್ವಿತರನ್ನ ಗೌರವಿಸಬೇಕು ಅಂತ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಅತಿಥಿಗಳಾಗಿ ಪಾಲ್ಗೊಳ್ಳುವುದರ.
ಅಭಿನಂದನಾ ಸಮಾರಂಭದಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿಯವರಲ್ಲಿ ನಮಸ್ಕರಿಸಿ, ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೇಂದ್ರ ಬಿಂದು ಅಭಿನಂದನೆಯನ್ನು ಸ್ವೀಕಾರ ಮಾಡಿದಂಥ ಹಿರಿಯರು ಆದಂಥ ಮಾನ್ಯ ಚಂದ್ರಕಾಂತ್ ಬೆಲ್ಲದವರೇ, ಶ್ರೀಮತಿ ಲೀಲಾವತಿ ಬೆಲ್ಲದವರೇ, ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಕೇಂದ್ರದ ಸಚಿವರು ಆದಂಥ ಮಾನ್ಯ ಪ್ರಹ್ಲಾದ್ ಜೋಶಿಯವರೇ, ಸಚಿವರು, ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದಂಥ ಸಂತೋಷ್ ಲಾಡ್ ಅವರೇ, ಶಾಸಕರಾದಂಥ ಶ್ರೀನಿವಾಸ್ ಮಾನಿಯವರೇ, ಪ್ರಸಾದ್ ಅಬ್ಬಯ್ಯ ಅವರೇ, ಅರವಿಂದ್ ಬೆಲ್ಲದವರೇ, ಶ್ರೀ ತೆಂಗಿನಕಾಯಿ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಎಸ್.ಬಿ. ಸಂಕನೂರವರೇ, ಹಿರಿಯ ಸಾಹಿತಿಗಳಾದಂಥ ತಮ್ಮ 85 ವರ್ಷಗಳನ್ನು ಪೂರೈಸಿ 86ನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಅವರ ಸಹಪಾಠಿಗಳು ಮತ್ತು ಅವರ ಅಭಿಮಾನಿಗಳು ಅವ್ರನ್ನ ಅಭಿನಂದಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಇದೇ ಸಂದರ್ಭದಲ್ಲಿ
ಈರಣ್ಣ ರಾಜು ಅವರು
ಬೆಲ್ಲದ ಚೂ
ಸ್ಮರಣಿಕೆಯೊಂದಿಗೆ ಪೂಜ್ಯರನ್ನು ಗೌರವಿಸಲು ವಿನಂತಿಸುತ್ತೇನೆ.
ಎಂಬ ಅಭಿನಂದನಾ ಗ್ರಂಥ ಮತ್ತು ಅವರ ಆತ್ಮಕಥನ ಕೂಡ ಲೋಕಾರ್ಪಣೆಯಾಗಿದೆ. ನನಗೆ ಅರವಿಂದ್ ಬೆಲ್ಲದವರು
ಈ ಸಂಭ್ರಮದ
ಅವರ ಅಭಿನಂದನಾ ಗ್ರಂಥದ ಕಾಪಿಯನ್ನು ಕೊಟ್ಟಿಲ್ಲ.
ಗೌರವಾನ್ವಿತರನ್ನ ಗೌರವಿಸಬೇಕು.
ನನಗೆ ಚಂದ್ರಕಾಂತ್ ಬೆಲ್ಲದವರ ಅಭಿನಂದನಾ ಸಭೆ ಇದೆ,
ಕಾರ್ಮಿಕ ಸಚಿವರು, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸಂತೋಷ್ ಲಾಡ್
ನೀವು
ಅತಿಥಿಗಳಾಗಿ ಪಾಲ್ಗೊಳ್ಳುವುದರ ಜೊತೆಗೆ ಈರಣ್ಣ ರಾಜು ಅವರು ಫಲ, ಪುಷ್ಪ ಮತ್ತು ಸ್ಮರಣಿಕೆಯೊಂದಿಗೆ ಪೂಜ್ಯರನ್ನು ಗೌರವಿಸಲು ವಿನಂತಿಸುತ್ತೇನೆ.
ಬಂದು ಅವರಿಗೆ ಶುಭವನ್ನು ಕೋರಬೇಕು ಅಂತೇಳಿ ನನಗೆ ಅರವಿಂದ್ ಬೆಲ್ಲದವರು ಆಹ್ವಾನ ಮಾಡಿದರು. ನಾನು ಬೇರೆ ಪಾರ್ಟಿನಲ್ಲಿದ್ದರೂ ಕೂಡ ಅರವಿಂದ್ ಬೆಲ್ಲದವ್ರ ಬಗ್ಗೆ ಅಪಾರವಾದಂಥ, ಚಂದ್ರಕಾಂತ್ ಬೆಲ್ಲದವರ ಬಗ್ಗೆ
ಈ ಸಂಭ್ರಮದ ಸಾನ್ನಿಧ್ಯ ವಹಿಸಿದಂಥ ಇನ್ನೋರ್ವ ಪೂಜ್ಯರವರು ಗೌರವಾನ್ವಿತರನ್ನ
ಅಪಾರವಾದಂಥ ಪ್ರೀತಿ, ಆ ಸಂಬಂಧ, ಆ ಕಾರಣದಿಂದ
ಗೌರವಿಸಬೇಕು. ಮಾನ್ಯ ಕಾರ್ಮಿಕ ಸಚಿವರು, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಸಂತೋಷ್ ಲಾಡ್ ಅವರು ಅತಿಥಿಗಳಾಗಿ ಪಾಲ್ಗೊಳ್ಳುವುದರ ಜೊತೆಗೆ.
ನಾನು ಬರ್ತೇನೆ ಅಂತ ಹೇಳಿದೆ. ನಿನ್ನೆನೂ ಕೂಡ ಅರವಿಂದ್ ಬೆಲ್ಲದವರು ಕರೆದರು ನನಗೆ, ನೀವು ಬರಬೇಕು ಅಂತ. ನಾನು ಹೇಳಿದೆ, ಇಲ್ಲ, ಚಂದ್ರಕಾಂತ್ ಬೆಲ್ಲದವರ ಸಭೆಗೆ ಬಂದೇ ಬರ್ತೀನಿ, ನಿನ್ನ ಸಭೆ ಆದರೂ ಬರ್ತಿರ್ಲಿಲ್ಲ ನಾನು ಅಂತ ಹೇಳಿದೆ. ಅವರು ಹೇಳಿದ ಇಲ್ಲ, ಹೌಸ್ನಲ್ಲೇ. ನನಗೆ ಚಂದ್ರಕಾಂತ್ ಬೆಲ್ಲದವರ ಪರಿಚಯ ಆದದ್ದು, ನಾವಿಬ್ಬರು ಗೋಕಾಕ್ ಚಳುವಳಿನಲ್ಲಿ ಇದ್ದೋ. ಆ ಗೋಕಾಕ್ ಚಳುವಳಿ ಸಂದರ್ಭದಲ್ಲಿ ನಾನು ಧಾರವಾಡಕ್ಕೆ ಬಂದಿದ್ದೆ. ಆಗ ಚಂದ್ರಕಾಂತ್ ಬೆಲ್ಲದವರು ಕೂಡ ತಮ್ಮನ್ನು ಗೋಕಾಕ್ ಚಳುವಳಿನಲ್ಲಿ ತೊಡಗಿಸ್ಕೊಂಡಿದ್ದರು. ಆ ಮೂಲಕ ನನಗೂ ಅವ್ರಿಗೂ ಪರಿಚಯ ಆಗಿ ಅವತ್ತಿನಿಂದ ಒಂದು ರೀತಿ ಮನುಷ್ಯ ಸಂಬಂಧ ಬೆಳೀತು. ಯಾಕಂದರೆ ಅವರು ಕೂಡ ಅಪಾರವಾಗಿ ಬಸವಣ್ಣವರ ತತ್ವ ಆದರ್ಶಗಳಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಅದನ್ನು ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥವ್ರು. ನಾನು ಕೂಡ ಬಸವ ಅನುಯಾಯಿ.
ಬಸವಣ್ಣವರ ವಿಚಾರಗಳಿದ್ದಾವಲ್ಲ, ಆ ವಿಚಾರಗಳ ಬಗ್ಗೆ ಅಪಾರವಾದಂಥ ನಂಬಿಕೆ, ವಿಶ್ವಾಸ ಮತ್ತು ಅವುಗಳನ್ನು ಪ್ರತಿಪಾದನೆ ಮಾಡ್ತಕ್ಕಂಥದ್ದು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮನುಷ್ಯತ್ವ ಇರಬೇಕು. ಯಾವುದೇ ಜಾತಿಗೆ ಸೇರಿರಲಿ, ಯಾವುದೇ ಧರ್ಮಕ್ಕೆ ಸೇರಿರಲಿ, ಯಾವುದೇ ಭಾಷೆಯವರಾಗಿರಲಿ, ಯಾವುದೇ ಸಂಸ್ಕೃತಿ ಇರಲಿ, ಮನುಷ್ಯ ಸಂಬಂಧ ಇರಬೇಕು, ಸ್ನೇಹ ಸಂಬಂಧ ಇರಬೇಕು. ಪರಸ್ಪರ ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಮನೋಭಾವವನ್ನು ಬೆಳೆಸ್ಕೋಬೇಕು. ಬಹುಶಃ ಚಂದ್ರಕಾಂತ ಬೆಲ್ಲದವರು ಆ ಒಂದು
ವೀರಣ್ಣ ರಾಜು ಅವರು ಫಲ, ಪುಷ್ಪ ಮತ್ತು ಸ್ಮರಣಿಕೆಯೊಂದಿಗೆ ಪೂಜ್ಯರನ್ನು ಗೌರವಿಸಲು ವಿನಂತಿಸುತ್ತೇನೆ.
ಸಂಸ್ಕೃತಿಯನ್ನು ಮೊದಲಿಂದ ಕೂಡ ಬೆಳೆಸಿದ್ದಾರೆ. ಅವರು MLA ಆದಾಗ ನನಗೆ ದೊಡ್ಡವರು, ವಯಸ್ಸಿನಲ್ಲಿ ಕೂಡ ದೊಡ್ಡವರು. ಆದರೆ ನನ್ನ